ನಮಸ್ಕಾರ. YouTube channel Magical Media two seven ನೈನಿಂದ ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ಓಕೆ, ನೋಡೋಣ ಇವತ್ತು ನಿಮ್ಮ ಗುರುಗಳು ಆಯಿತಾ, ನಿಮ್ಮ ಶ್ರದ್ಧೆ ಭಕ್ತಿ ಯಾರಲ್ಲಿದೆ, ಓಕೆನಾ, ಅವರು ಏನು ಆಶೀರ್ವಾದ ಕೊಡ್ತಾ ಇದ್ದಾರೆ ಅಂತ ನೋಡೋಣ. ಏನು ಆಶೀರ್ವಾದ ಕೊಡ್ತೀರಾ ಬಾಬಾ? ಓ ಓಕೆ, ಇಲ್ಲೇನು ಹೇಳ್ತಾರೆ? ಮೂರು ಕಾರ್ಡ್ ಬಿತ್ತು, ಮೂರು ಕಾರ್ಡು ತಗೋತಾ ಇದ್ದೀನಿ. ಓಕೆ ಓಕೆ, तुम सही दिशा में चल रहे हो, तुम्हारे सब काम होने वाले हैं, जल्दी ही खुद पर गर्व महसूस महसूस करोगे कि तुमने मुश्किलों में हिम्मत नहीं हारी। ವಾವ್. ಸೊ ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಎಲ್ಲ ನಿಮ್ಮ ಕೆಲಸಗಳು ಆಯಿತಾ ಸದ್ಯದಲ್ಲೇ ಎಲ್ಲ ಪೂರ್ತಿಯಾಗುತ್ತೆ ಅಂತ ಆಶೀರ್ವಾದ ಮಾಡ್ತಾ ಇದ್ದಾರೆ ಆಯಿತಾ. ನಿಮಗೇನೆ ಯೋಚನೆ ಮಾಡ್ತೀರಾ, ತುಮಾರೇ ಸಬ್ ಕಾಮ್ ಹೋನೆ ವಾಲೆ ಹೇ, ಜಲ್ದಿ ಹಿ ಖುದ್ ಪರ್ ಗರ್ವ ಮೆಹಸೂಸ್ ಕರೋಗೆ. ನಿಮ್ಮ ಮೇಲೆ ನಿಮಗೇನೆ ತುಂಬ ಗರ್ವ ಆಗುತ್ತೆ, ಅಂದರೆ ತುಂಬ ಖುಷಿ ಆಗುತ್ತೆ ನಿಮ್ಮ ಬಗ್ಗೆ ನಿಮಗೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಈ ಥರ ಒಂದು ಲೈಫಲ್ಲಿ ಚಾಲೆಂಜಸ್ ಇತ್ತು, ನಾನು ಇದನ್ನೆಲ್ಲ ಕಂಪ್ಲೀಟ್ ಮಾಡಿದ್ನಾ, ನಾನೇನಾ ಇದು ಮಾಡಿದ್ದು ಅಂತ ಹಾಗೇ ಹೇಳ್ತಾ ಇದ್ದಾರೆ. ನೀವು ಹಿಂದೆ ತಿರುಗಿ ನೋಡಿದಾಗ ನಿಮ್ಮ ಜೀವನದಲ್ಲಿ ಇಂಥ ಚಾಲೆಂಜಸ್ ಬಂದು, ಎಂತೆಂಥ ಚಾಲೆಂಜಸ್ ಈ ಥರ ಇತ್ತು, ನಿಜವೂ ನಾನು ದಾಟ್ಕೊಂಬರ್ತೀನಾ ಅಂತ ಯೋಚನೆ ಮಾಡ್ತಾ ಇದ್ದೆ. ಸೊ ಇವಾಗ ನೋಡಿದ್ರೆ ಈ ಥರ ಬಂದು ನಿಂತ್ಬಿಟ್ಟಿದ್ದೀರಾ ಅನ್ ನಿಂತಿದ್ದೀನಿ ಅಂತ ಒಂದು ತುಂಬ ಹೆಮ್ಮೆ ಆಗುತ್ತೆ ನಿಮಗೇನೆ ನಿಮ್ಮ ಬಗ್ಗೆ ಅಂತ ಹೇಳ್ತಾ ಇದ್ದಾರೆ ಬಾಬಾ. ಓಕೆ, ಎರಡನೇ ಕಾರ್ಡು, जो गया उसे मैंने ही भेज भेजा है। ओके, जो आ रहा है उसे मैं ही ला रहा हूँ। ओके, तुम मेरे भक्त हो, अतः तुम्हारा तुम्हारा हित मेरी जिम्मेदारी है। नया वर्ष तुम्हारा जीवन बदलने के लिए आ रहा आ रहा है। ವಾವ್, ನಿಶ್ಚಿಂತ ರಹೋ, ಸಬ್ ಅಚ್ಚಾ ಹೋಗಾ. ಅರೇ ಬಾಪ್ರೆ. ಸೊ ನಿಮ್ಮ ಜೀವನದಿಂದ ಯಾರಾದರೂ ಯಾರಾದರೂ ನಿಮ್ಮನ್ನು ಬಿಟ್ಟು ಅಗಲಿದ್ರಾ ಅಂದರೆ ಈ ಪ್ರಪಂಚದಿಂದ ಬಿಟ್ಟು ಹೋದರು ಅಂತನೂ ಇರ್ಬೋದು, ಅಥವಾ ನಿಮ್ಮ ಲೈಫಿಂದ ನಿಮ್ಮಿಂದ ದೂರ ಆದ್ರಾ, ಅಂದರೆ ಯಾರಾದರೂ ಮನಸ್ತಾಪ ಆಗಿ ಅಥವಾ ಯಾರಾದರೂ ಬೇರೆ ಆದ್ರಾ, ಅಥವಾ ನೀವು ಇವಾಗ ಸ್ಪಿರಿಚುವಲ್ ಪಾತಲ್ಲಿ ಇದ್ದೀರಾ ಅಂತಂದರೆ ಖಂಡಿತ ಒಂದಷ್ಟು ಜನಗಳು, ಓಕೆನಾ, ಅದು ನ್ಯಾಚುರಲ್. ಓಕೆ, ಅದು ಏನಾಗುತ್ತೆ, ಸ್ಪಿರಿಚುವಲ್ ಪಾತಲ್ಲಿ ಇರುವಾಗ ಏನೇನು ಚೇಂಜಸ್ ಬರುತ್ತೆ ಅಂತ ಒಂದು ವಿಡಿಯೋ ಮಾಡ್ತೀನಿ, ಓಕೆನಾ? ಹೆಂಗೆ ಹೆಂಗಿರುತ್ತೆ ಚೇಂಜಸ್ಸು, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಗ್ಯಾರಂಟಿ ಖಂಡಿತ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಬಟ್ ಇವಾಗ ಏನು ಹೇಳ್ತಾ ಇದ್ದಾರೆ, ನಿನ್ನ ಜೀವನದಿಂದ ಯಾರಾದರೂ ನಿನ್ನನ್ನು ಬಿಟ್ಟು ಹೋದ್ರಾ ಅಥವಾ ನಿಮ್ಮ ನಿನ್ನನ್ನು ಅಗಲಿ ದೂರ ಆಗಿದ್ದಾರಾ, ಅದನ್ನು ನಾನೇ ಮಾಡಿದ್ದು ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಂತಂದರೆ ನೀವು ಈ ಸ್ಪಿರಿಚುವಲ್ ಪಾತಲ್ಲಿ ಇದ್ದೀರಾ ಅಂತಂದರೆ ಒಂದಷ್ಟು ಜನಕ್ಕೆ ಒಂದು ತನಕ ಎಂಟ್ರಿ ಇರುತ್ತಷ್ಟೇ. ಸೊ ಅವ್ರದ್ದು ಕೆಲಸ ಮುಗಿದ ತಕ್ಷಣ ಅವ್ರು ಹೋಗ್ತಾ ಇರ್ತಾರೆ. ನೆಕ್ಸ್ಟ್ ನಿಮ್ಮ ಬೆಳವಣಿಗೆಗೆ ಅಥವಾ ನಿಮ್ಮ ಗ್ರೋತ್, ನಿಮ್ಮ ಮುಂದುವರಿಕೆಗೆ, ನಿಮ್ಮ ಈ ಸ್ಪಿರಿಚುವಲ್ ಪಾತಲ್ಲಿ ನಿಮ್ಮ ಬೆಳವಣಿಗೆ ಮುಂದುವರಿಕೋ ವರಿಬೇಕು ಅಂತಂದರೆ ಒಂದಷ್ಟು ಜನ ಹಿಂದೆ ನಿಲ್ ನಿಲ್ತಾರೆ, ಮುನ್ ಬರೋದಕ್ಕಾಗೋದಿಲ್ಲ ಅವ್ರಿಗೆ. ಸೊ ಅಷ್ಟೇ ಲಿಮಿಟ್ ಇರುತ್ತೆ, ಒಂದು ಲಿಮಿಟ್ ಅಂತ ಇರುತ್ತೆ. ಅಂದರೆ ಇಷ್ಟು ತನಕ ಬರ್ತಾರೆ ಇವರು, ಇದಿದೆಲ್ಲ ಮ ಆಗತ್ತೆ, ಅವ್ರ ಕಡೆಯಿಂದ ಈ ಥರ ಹೆಲ್ಪ್ ಸಹಾಯ ಆಗತ್ತೆ, ಅಥವಾ ಇಂಥ ಈ ಥರ ಒಂದು ಕೆಲಸ ನಡೆಯುತ್ತೆ ಅವ್ರ ಕಡೆಯಿಂದ ನಿನ್ನ ಜೀವನದಲ್ಲಿ. ಸೊ ಅವ್ರ ಕೆಲಸ ಮುಗಿಸಿದ ತಕ್ಷಣ ಅವ್ರು ಅಲ್ಲಿಗೇ ಬಿಡ್ತಾರೆ. ಸೊ ನೀನು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಅದನ್ನು ತೆಗ್ಸಿದ್ದು ಅಥವಾ ಅವರನ್ನು ಬೇರೆ ಮಾಡಿದ್ದು ಅಥವಾ ಅವರನ್ನು ದೂರ ಮಾಡಿದ್ದು ನಾನೇ ಅಂತ ದೇವ್ರು ಹೇಳ್ತಾ ಇದ್ದಾರೆ, ಓಕೆನಾ? ಆ್ಯಂಡ್ ಬರೋ ವರ್ಷ ನಯಾ ವರ್ಷ ತುಮಾರೇ ಜೀವನ್ ಬದಲ್ನೆ ಕೆ ಲಿಯೇ ಆ ರಹಾ ಹೈ. ಸೊ ನಿಮ್ಮ ಹೊಸ ವರ್ಷ ಏನು ಬರ್ತಾ ಇದೆ, ನಿನ್ನ ಜೀವನನ ಚೇಂಜ್ ಮಾಡೋಕ್ಕೆ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಹ್ಞೂ ಸೊ ನಿಶ್ಚಿಂತ ರಹೋ, ಸಬ್ ಅಚ್ಚಾ ಹೋಗಾ. ವಾವ್. ಸೊ ಇವಾಗ ಇನ್ನೇನು, ಇವಾಗ ಹೊಸ ವರ್ಷ ಏನು ಬರುತ್ತೆ ಖಂಡಿತ ಅಂದರೆ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ನಿಮಗೆ ಖಂಡಿತ ಶುಭ ಸಮಾಚಾರ, ತುಂಬ ಒಳ್ಳೆಯದಾಗ್ತಾ ಹೋಗುತ್ತೆ ಲೈಫಲ್ಲಿ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಹೊಸ ಜನ ಕೂಡ ಬರ್ತಾರೆ ಅಂತಲೂ ಹೇಳ್ತಾ ಇದ್ದಾರೆ. ಹೊಸ ಜನ ನಿಮ್ಮ ಸ್ಪಿರಿಚುವಲ್ ಪಾತಲ್ಲಿ ನಿಮಗೆ ಹೆಲ್ಪ್ ಆಗೋ ಥರ, ಓಕೆನಾ, ನಿಮಗೆ ಹೆಲ್ಪ್ ಆಗೋ ಥರ ಜನ ಬರ್ತಾರೆ. ಸೊ ನಿಮ್ಗೆ ಯಾರು ನಿಮ್ಮ ಬೆಳವಣಿಗೆಗೆ ನಿಮ್ಮ ತೊಂದರೆ ಆಗ್ತಾಯಿತ್ತು ಅವ್ರನ್ನೆಲ್ಲ ತೆಗಿತಾ ಇದ್ದೀನಿ, ನಾನೇ ತೆಗಿತಾ ಇರೋದು ಅಂತ ಭಗವಂತ ಹೇಳ್ತಾ ಇದ್ದಾರೆ ನಿಮ್ಮ ಗುರುಗಳು, ಓಕೆನಾ? ಸೊ ಮೂರನೇ ಕಾರ್ಡು, ತೋ ಆಗೆ ತೋ ಬರ್ಡ್, ಹಮ್ ತೇರೆ ಸಾಥ್ ಹೈ, ತುಜೆ ಹಾರ್ನೆ ನಹೀ ದೇಂಗೆ, ಅಬ್ ದುನಿಯಾ ತೇರೆ ನಯಾ ರೂಪ್ ದೇಖೇಗಿ. ವಾವ್, ಏ ಇದೇನಪ್ಪ ಇಷ್ಟು ಚೆನ್ನಾಗಿ ಬಂದಿದೆ ಕಾರ್ಡ್ ಇದು. ತು ಆಗೆ ತೋ ಬರ್ಡ್ ಅಂತಿದ್ದಾರೆ, ಅಂದರೆ ನೀವು ಮುಂದೆ ನಡಿ, ನೀನು ಯೋಚನೆ ಯಾಕೆ ಮಾಡ್ತೀಯಾ, ನಾನು ಇದ್ದೀನಿ ನಿನ್ನ ಹಿಂದೆ, ಹಾಂ ನಿನ್ನ ಬೆನ್ನ ಹಿಂದೆ ನಾನು ನಿಂತಿದ್ದೀನಿ ಅಂತಿದ್ದಾರೆ. ಅಬ್ಬಾ ಭಗವಂತ, ನೀ ಮುಂದುವರಿ ನೀನು.
ನೀ ತಲೆ ಕೆಡಿಸ್ಕೋಬೇಡ, ಹೆದರ್ಕೋಬೇಡ, ಭಯ ಪಟ್ಕೋಬೇಡ, ನಾವೆಲ್ಲ ನಿನ್ನ ಜೊತೆ ಇದ್ದೀವಿ ಅಂತಿದ್ದಾರೆ. ಇಡೀ ಬ್ರಹ್ಮಾಂಡ ನಿನ್ನ ಜೊತೆಗಿದೆ, ನಿನ್ನ ಕೈ ಹಿಡಿದು ನಡೆಸ್ತಾ ಇದೆ. ನಿನ್ಗೆ ಯಾರ್ಯಾರು ತೊಂದರೆ ಮಾಡಿದ್ರು ಅವ್ರನ್ನೆಲ್ಲ ತೆಗೆದುಹಾಕಿದ್ದೀನಿ, ನಿನ್ನಗೆ ಸಹಾಯ ಆಗೋ ಥರದವ್ರು ಯಾರು ಬರ್ತಾರೆ ಮುಂದಕ್ಕೆ ಅಂಥವ್ರನ್ನ ನಾನೇ ಕರೆಸ್ ಕಳಿಸ್ತೀನಿ ನಿನಗೆ. ನಿನ್ನ ಜೀವನದಲ್ಲಿ ನಿನ್ನ ಏಳಿಗೆಗೆ, ನಿನ್ನ ಸ್ಪಿರಿಚುವಲ್ ಲೈಫಲ್ಲಿ ನಿನ್ನ ಏಳಿಗೆಗೆ ಯಾರು ಹೆಲ್ಪ್ ಆಗ್ತಾರೆ ಅಂಥವ್ರನ್ನ ನಾನೇ ಕಳಿಸ್ ಕರೆಸ್ತೀನಿ ಕಳಿಸ್ತೀನಿ. ಜೊತೆಗೆ ಈಗ ಹೊಸ ವರ್ಷ ನಿಂಗೆ ಒಳ್ಳೇದಾಗತ್ತೆ ಅಂದರು, ಇದ್ರಲ್ಲಿ ನೋಡಿ ಅಬ್ ದುನಿಯಾ ತೇರೆ ನಯಾ ರೂಪ್ ದೇಖೇಗಿ ಅಂತಿದ್ದಾರೆ. ಹ್ಞೂ ಇನ್ನು ಏನಿದ್ರೂ ಪ್ರಪಂಚ ನಿನ್ನನ್ನು ನಿನ್ನ ಹೊಸ ರೂಪ ನೋಡ್ ನೋಡುತ್ತೆ ಅಂತ ವಿ ಆಶ್ವಾಸನೆ ಕೊಡ್ತಾ ಇದ್ದಾರೆ. ಇದು ಭಗವಂತ ಆಶ್ವಾಸನೆ ಕೊಡ್ತಾ ಇದ್ದಾರೆ ಅಂತಂದರೆ ಇನ್ನೇನು ಹೇಳಲಿ ನಾನು. <laughs> ಸೊ ಇದು ಇದು ಬ್ಯೂಟಿಫುಲ್ ಬ್ಯೂಟಿಫುಲ್ ಕಾರ್ಡ್ಸ್ ಬಂದಿದೆ. ಆಹ್ ಸೂಪರ್ಬ್. ಓಕೆ, ಇನ್ನೊಂದೆರಡು ಕಾರ್ಡ್ ತೆಗೆದ್ಬಿಡೋಣ ಅಲ್ವಾ? <laughs> ಇನ್ನೇನು ಆಶೀರ್ವಾದ ಕೊಡ್ತಾರೆ ನೋಡೋಣ ಬಾಬಾ. ಇದು ನೋಡಿ, ಸ್ಪಿರಿಚುವಲ್ ಪಾತಲ್ಲಿ ಇರೋರಿಗೆ ಮಾತ್ರ ಲೈಕ್ ಆ ಥರ ಹೆಲ್ಪ್ ಆಗುತ್ತೆ ಆ ಥರ ಅಂತಲ್ಲ. ಸಿ, ಒಂದಲ್ಲ ಒಂದು ಥರದಲ್ಲಿ ನಾವು ನಾವೆಲ್ಲರೂ ನಮ್ಮ ಸ್ಪಿರಿಚುವಲ್ ಪಾತಲ್ಲೇ ಇರ್ತೀವಿ. ಅಂದರೆ ಒಬ್ಬರು ಸ್ವಲ್ಪ ಮುಂದೆ ಹೋಗಿರ್ತಾರೆ, ಇನ್ನೊಂದು ಸ್ವಲ್ಪ ಸ್ವಲ್ಪ ಇನ್ನೊಂಚೂರು ಹೋಗಬೇಕಾಗತ್ತೆ ಮುಂದಕ್ಕೆ ಅಷ್ಟೇ. ಅರ್ಥ ಆಯ್ತಾ? ಅದೊಂದು. ಜೊತೆಗೆ ಇದು ಬರೀ ಸ್ಪಿರಿಚುವಲ್ ಪಾತ್ ಅಂತಲೇ ಅನ್ಕೋಬಿಡಿ. ಈಗ ಸಪೋಸ್ ನಿಮ್ಮ ಜೀವನದಲ್ಲಿ ನೀವು ಸ್ಪಿರಿಚುವಲ್ ಪಾತಲ್ಲಿ ಇಲ್ಲ ಅಂತ ನಾನು ಹೇಳಕ್ಕೆ ಬರೋದಿಲ್ಲ, ಯಾಕೆಂದರೆ ಖಂಡಿತ ನೀವು ಸ್ಪಿರಿಚುವಲ್ ಪಾತಲ್ಲಿ ಇದ್ದೀರಾ, ಅದಕ್ಕೆ ಈ ವಿಡಿಯೋ ಸಿಕ್ಕಿದೆ ನಿಮಗೆ. ಅರ್ಥ ಆಯ್ತಾ? ಫಸ್ಟು ಏನು ಹೇಳ್ತಾ ಇದ್ದಾರೆ, ಈಗ ಸಪೋಸ್ ಹಾಗೇ ಯಾರಾದರೂ ನಿಮ್ಮ ಜೀವನದಿಂದ ಅಥವಾ ನಿಮ್ಮ ಫ್ರೆಂಡ್ಸ್ ಇರ್ಬೋದು ಅಥವಾ ಇನ್ನೇನೋ ಒಂದು ಒಂದು ಘರ್ಷಣೆ ಆಯಿತು, ದೂರ ಆದರು ಅಂತಂದ್ರೂ ಬೇಜಾರು ಮಾಡ್ಕೋಬೇಡ ಅಂತ ಒಂದು ಸಮಾಧಾನ ಹೇಳ್ತಾ ಇದ್ದಾರೆ ಅಷ್ಟೇ. ಅರ್ಥ ಆಯ್ತಾ? ಓಕೆ, ನೋಡೋಣ ಇನ್ನೇನು ಹೇಳ್ತಾರೆ ಅಂತ. What else Baba? Okay, ಇಲ್ಲಿ ಕುಚ್ ಲೋಗೋಂ ಸೆ ತುಮ್ಹಾರಾ ಮೋಹ್ छुड़ाना ज़रूरी था बेटा, तुम्हारे जीवन में प्रकाश आना था, अंधेरा जाना था. ಅಚ್ಚಾ, ಸೊ ಇಲ್ಲೇನು ಹೇಳ್ತಿದ್ದಾರೆ ಗೊತ್ತಾ? ಇಲ್ಲಿ ಫಸ್ಟ್ ಕಾರ್ಡ್ ಇದರಲ್ಲಿ ಓಕೆ ಹ್ಞೂ ಓಕೆ ಇಲ್ಲ, ಇದು ಸಪ್ರೇಟ್ ಎನರ್ಜಿನೇ ಇದೆ ಇದು. ಇಲ್ಲೇನು ಹೇಳ್ತಾ ಇದ್ದಾರೆ, ನಾನು ಇವಾಗಿನೂ ಹೇಳಿದೆ ಗೊತ್ತಾ, ಅಂದರೆ ಇದು ಜನರಲ್ ಆಗಿ ಹೇಳ್ತಾ ಇದ್ದಾರೆ. ಲೈಕ್ ನಿಮ್ಮ ಲೈಫಲ್ಲಿ ಯಾರು ಬಿಟ್ಟು ಹೋದರೆ ಅಥವಾ ನಿಮ್ಮ ಎಂಥದ್ದು ಏನಾದರೂ ಒಂದು ಘರ್ಷಣೆ ಆಗಿ ದೂರ ಆಗಿದ್ದಾರೆ ಯಾರಾದರೂ ಅಂತಂದರೆ ನಿಮ್ಮ ಜೀವನದಲ್ಲಿ, ಅದು ಭಗವಂತನೇ ಮಾಡ್ತಿರೋದು ಅಂತ ಅನ್ಕೋಬೇಕು ನೀವು, ಅರ್ಥ ಆಯ್ತಾ ಅಂತ ಜಸ್ಟ್ ಇವಾಗ ಹೇಳಿದೆ, ಅದನ್ನೇ ಹೇಳ್ತಾ ಇದ್ದಾರೆ. ಕುಚ್ ಲೋಗೋ ಸೇ ತುಮಾರ ಮೋಹ ಚುಡಾನ ಜರೂರಿ ಥಾ ಬೇಟಾ ಅಂತಿದ್ದಾರೆ. <laughs> ಅಂದರೆ ನಿನಗೆ ಯಾರೋ ಸ್ವಲ್ಪ ಜನಗಳ ಬಗ್ಗೆ, ಫ್ರೆಂಡ್ಸ್ ಬಗ್ಗೆ ಇರ್ಬೋದು ಅಥವಾ ಬೇರೆ ಫ್ಯಾಮಿಲಿಯವ್ರ ಬಗ್ಗೆ ಇರ್ಬೋದು, ಅಥವಾ ಈವನ್ ಸ್ಪೌಸ್ ಕೂಡ ಇರ್ಬೋದು, ನಿನಗೆ ಅತಿಯಾದ ವ್ಯಾಮೋಹ ಇತ್ತು, ವ್ಯಾಮೋಹ ಇತ್ತು. ಸೊ ಅದನ್ನು ಬಿಡಿಸ್ಬೇಕಾಗಿತ್ತು. ಅದು ಯಾತಕ್ಕೆ ಅಂತಂದರೆ ನಿನ್ನ ಜೀವನದಲ್ಲಿ ಬೆಳಕು ತರೋದಿತ್ತಪ್ಪ, ಕತ್ತಲೆನ ಓಡಿಸ್ಬೇಕು, ಬೆಳಕು ತರಬೇಕು ಅಂತಂದರೆ ಜೊತೆಗೆ ಒಂದಷ್ಟು ವ್ಯಾಮೋಹ ಏನು ಇಟ್ಕೊಂಡ್ಬಿಟ್ಟಿದ್ದೆ ನೀನು ಜನಗಳ ಬಗ್ಗೆ, ಅದನ್ನೆಲ್ಲ ತೆಗಿಬೇಕಿತ್ತು. ಈ ಒಂದು ಪ್ರಕಾಶ, ಒಂದು ಬೆಳಕು ತರಬೇಕು ಅಂತಂದಾಗ ಸೊ ಅದು ಇದೆಲ್ಲ ಮಾಡಬೇಕಾಯ್ತು ನಾನು ಅಂತ ಹೇಳ್ತಾ ಇದ್ದಾರೆ. ವಾವ್, ಇದೇ ಇಷ್ಟು ಬಂದಿರೋದು ಸ ಎಲ್ಲ ಬೇರೆ ಬೇರೆ ಎನರ್ಜೀಸ್ ಪಿಕ್ ಆಗ್ತಾ ಇರೋದು, ಆಯಿತಾ? ಎಲ್ಲ ಬೇರೆ ಬೇರೆ ಎನರ್ಜಿ ಪಿಕ್ ಆಗ್ತಾಯಿದೆ. ಸೊ ಇದು ನಿಮಗೆ ಗೊತ್ತಾಗುತ್ತೆ ಏನು ಏನು ಆಶೀರ್ವಾದಗಳು ನಿಮ್ಗೆ ಹೆಂಗೆ ರೆಸೊನೇಟ್ ಆಗ್ತಾ ಇದೆ ಅಂದರೆ, ನಿಮ್ಗೆ ಹೆಂಗೆ ಅನ್ವಯಿಸ್ತಾ ಇದೆ ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ, ಆಯಿತಾ? ಓಕೆ, ಎಸ್ ಬಾಬಾ, ಇನ್ನೆರಡು ಕಾರ್ಡ್ ನೋಡ್ಬಿಡೋಣ. ಇದೆರಡು ಕಾರ್ಡ್ ಬಂತು ಹಾಗೆ. ಓಕೆ, ಸೊ ಇದು <laughs> ಬೇಗಿ ಹರೋ ಹನುಮಾನ್ ಮಹಾಪ್ರಭು ಜೋ ಕುಚ್ ಸಂಕಟ್ ಹೋಯ್ ಹಮಾರೆ ಹಮಾರೋ ಅಚ್ಚಾ ಅಚ್ಚಾ ದೇವಯೋ ಬಾಬಾ. ಏನು ಹೇಳ್ತಾ ಇದ್ದಾರೆ, ಏನೆಲ್ಲ ಕಷ್ಟಗಳಿದೆ ನಮ್ಮದು ಎಲ್ಲದನ್ನು ಪರಿಹಾರ ಮಾಡಪ್ಪ ಅಂತ, ಪರಿಹಾರ ಮಾಡು ಅಂತಿದ್ದಾರೆ. ಅಂದರೆ ಪರಿಹಾರ ಆಗತ್ತೆ. ಹನುಮಾನ್ ಚಾಲೀಸ ಹೇಳ್ಕೊಳ್ಳಿ, ಓಕೆನಾ? ಖಂಡಿತ ಹನುಮಾನ್ ಚಾಲೀಸ ಹಾಕಿ ಹಾಕಿ ಹೇಳ್ಕೊಳ್ಳಿ, ಹನುಮಾನ್ ಚಾಲೀಸ ಕೇಳ್ಕ ಕೇಳಿಸ್ಕೊಳ್ಳಿ. ದಿನ ಹೇಳ್ಕೊಳ್ಳೋಕ್ಕೆಲ್ಲ ಆಗೋದಿಲ್ಲ ಅಂತಂದರೆ ಖಂಡಿತ ಕೇಳಿ, ತುಂಬ ಒಳ್ಳೆಯದು. ಆದರೆ ಅಷ್ಟು ಮಾತ್ರ ನಿಜ. ಹ್ಞೂ ಓಕೆ. ಆ್ಯಂಡ್ ಇಲ್ಲಿ ಹೇಳ್ತಾ ಇದ್ದಾರೆ ನೀವು ಹನುಮಾನ್ ಚಾಲೀಸ ದಿನ ಕೇಳೋರು ಇದ್ದೀರಾ ಅಂತಲೂ ಹೇಳ್ತಾ ಇದ್ದಾರೆ. ಓಕೆ, ಸೊ ನಿಮ್ಮ ಶ್ರದ್ಧೆ ಹನುಮಾನ್ಜಿನಲ್ಲಿದೆ ಅಂತಲೂ ಹೇಳ್ತಾ ಇದ್ದಾರೆ. ದಿನ ಯಾರೋ ಹನುಮಾನ್ ಚಾಲೀಸ ಹೇಳ್ಕೊತೀರಾ, ಬಾಯಿ ಪಾಠ ಮಾಡ್ಕೊಂಡಿದ್ದೀರಾ ಅಂತಲೂ ಹೇಳ್ತಾ ಇದ್ದಾರೆ.
ಇದರಲ್ಲಿ ಆ್ಯಕ್ಚುಲಿ ಬರುತ್ತಲ್ವ, ಜೋ ಸುಮಿರೆ ಹನುಮಾನ್ ಚಾಲೀಸ ಅಂದರೆ ಕೇಳಿಸ್ಕೊಂಡ್ರೆ ಸಾಕು ಅಂತ ಇರೋದು ಆ್ಯಕ್ಚುಲಾಗಿ. ಬಟ್ ಇಲ್ಲಿ ಹೇಳ್ತಾ ಇದ್ದಾರೆ ನಿಮಗೆ, ಇಲ್ಲಿ ಯಾರಿಗೆ ನಿಮಗೆ ಗೊತ್ತು. ಸೊ ಬೈ ಹಾರ್ಟ್ ಮಾಡಿದ್ದೀರಾ ನೀವು, ಚೆನ್ನಾಗಿ ಬಾಯ್ಪಾಠ ಆಗಿದೆ ಬರ್ ಅಂತಲೂ ಹೇಳ್ತಾ ಇದ್ದಾರೆ. ಸೊ ಖಂಡಿತ ನಿಮ್ಮ ದುಃಖ ಎಲ್ಲ, ನಿಮ್ಮ ಕಷ್ಟ, ಹರೋ ಹನುಮಾನ್ ಮಹಾಪ್ರಭು ಜೋ ಕುಚ್ ಸಂಕಟ ಹೋಯೇ ಹಮಾರೋ ಅಂತಿದ್ದಾರೆ. ಅಂದರೆ ನಮ್ದು ಏನೆಲ್ಲ ಕಷ್ಟಗಳಿದೆ ನೀವು ಕೇಳ್ಕೊತಾ ಇದ್ರಾ, ನೀವು ಕೇಳ್ಕೊತಿದ್ದೀರಾ ಅಂತಲೇ ಹೇಳ್ತಾ ಇದ್ದಾರೆ. ನಮ್ದು ಏನೆಲ್ಲ ಸಂಕಷ್ಟಗಳಿದೆ ಎಲ್ಲದನ್ನು ದೂರ ಮಾಡು ಹನುಮಾನ್ ಹನುಮಂತ ಅಂತ ನೀವು ಕೇಳ್ಕೊತಾ ಇದ್ದೀರಾ. ಸೊ ಅದನ್ನು ಹೇಳ್ತಾ ಇದ್ದಾರೆ. <laughs> Okay, so nice. ತೇರಿ ಹೃದಯ ಕಿ ಹರ್ ಚಿಂತಾ ಮುಝೆ ಪೆಹ್ಲೆ ಸೆ ಹಿ ಪತಾ ಹೋತಿ ಹೇ. How of course, ನಮ್ಗಳ ಮನಸ್ಸಿನಲ್ಲಿ ಏನು ದುಃಖ, ಭಯ, ಚಿಂತೆ ಏನಿದೆ, ಏನು ಬರ್ತಾ ಇದೆ, ಏನು ನಡೀತಿದೆ, ನಮ್ಮ ಮನಸ್ಸಲ್ಲಿ ಏನು ನಡೀತಿದೆ ಅನ್ನೋದು ನನಗೆ ಮುಂಚೆನೇ ಗೊತ್ತಾಗೋಗುತ್ತೆ ಅಂತಿದ್ದಾರೆ. ಖಂಡಿತ ಪ್ರಭು. ಜಬ್ ಮೇ ತೇರಿ ಢಾ ಢಾಲ್ ಬನ್ಕರ್ ಖಡಾ ಹೂಂ ಫಿರ್ ಕ್ಯೂ ಬಾತ್ ಬಾತ್ ಪರ್ ಪರೇಶಾನ್ ಹೋ ಜಾತೆ ಹೋ. ಅರೇ ಬಾಪ್ರೆ, ನಿನ್ನ ಜೀವನದಲ್ಲಿ ನಾನು <laughs> ಅಯ್ಯೋ ತುಂಬ ತುಂಬ ಬ್ಯೂಟಿಫುಲ್ ಇದು. ಹೇಗೆ ನಿಂತಿದ್ದಾರಂತೆ ಅಂದರೆ, ನಿನ್ನ ಮುಂದೆ ನಾನು ಶೀಲ್ಡ್ ಥರ ನಿಂತಿದ್ದೀನಿ ನಾನು, ನೀನು ಏನಕ್ಕೆ ಮಾತು ಮಾತುಗೂ ಅಳ್ತೀಯ, ಯಾತಕ್ಕೆ ಮಾತು ಮಾತುಗೂ ಸಂಕಟ ಪಡ್ತೀಯ, ಮಾತು ಮಾತುಗೂ ಬೇಜಾರು ಮಾಡ್ಕೋತೀಯ, ಎಷ್ಟು ಪರೇಶಾನ್ ಹೋ ಜಾತೆ ಹೋ ಅಂತ ಹೇಳ್ತಾ ಇದ್ದಾರೆ. ಸೊ ಏನೋ ಒಂದು ಚಿಕ್ಕ ಪುಟ್ಟ ನೀವು ನಂಬಿಕೆ ಇದೆ ಇಲ್ಲಿ, ಆಯಿತಾ? ಈ ಇದನ್ನು ಕಾರ್ಡ್ ಬಂದಿರೋದು ಖಂಡಿತ ನಂಬಿಕೆ ಇದೆ. ಹೇಗೆ ಹೇಳ್ತಾ ಇದ್ದಾರೆ ಅಂತಂದರೆ, ಏನೋ ಒಂಚೂರು ಸಂಕಟ ಆಯಿತು, ಓಕೆ ಮಕ್ಕಳು ಅಂತ ತೋ ಹೇಳ್ತಾ ಇದ್ದಾರೆ. ಯಾವುದೋ ನಿಮ್ಮ ಮಗುವಿಗೆ ಏನೋ ಒಂಚೂರು ಆರೋಗ್ಯ ಸಮಸ್ಯೆ ಆಯಿತು ಅಂತಂದಾಗ ತುಂಬ ಸಂಕಟ ಪಟ್ಟಿದ್ರಿ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಸೊ ಆ ಥರ ಒಂಚೂರೇನೋ ಆಯಿತು, ಮ ಮನುಷ್ಯಂಗೆ ಬರದೆ ಇನ್ನು ಯಾರಿಗೆ ಬರುತ್ತೆ ಹೇಳಿ ಅಂತಲೂ ಹೇಳ್ತಾ ಇದ್ದಾರೆ ಅಲ್ವಾ? ಸೊ ಮನುಷ್ಯಂಗೆ ಬರೋದು ಆರೋಗ್ಯ ಸಮಸ್ಯೆ ಆ ಥರ ಎಲ್ಲ ಬಂತು ಅಂತಂದರೆ ಬಂದಿದೆ. ಸೊ ಅದಕ್ಕೋಸ್ಕರ ಏನಕ್ಕೆ ಇಷ್ಟಕ್ಕೆಲ್ಲ ಸಂಕಟ ಪಡ್ತಾ ಇದೆಯಾ ಅಂತ ಕೇಳ್ತಾ ಇದ್ದಾರೆ ನಿಮ್ಮನ್ನು. ಹ್ಞೂ <laughs> ಓಕೆ ಓಕೆ, ಇದರಲ್ಲೇ ಇನ್ನೊಂದೆರಡು ಕಾರ್ಡ್ ತೆಗೆದ್ಬಿಡೋಣ ಅಲ್ಲ? ಓಕೆ ಬಾಬಾ, ಇನ್ನೊಂದು ಮೂರು ಕಾರ್ಡ್ ಕೊಟ್ಬಿಡಿ ಬಾಬಾ. Three more blessings. One, two, Three. Okay. तुम बस हनुमान जी में अपना विश्वास बनाए रखो, फिर देखो तीन महीने में तुम्हारे जीवन से सारी समस्याओं का को दूर कर दूंगा. बाप रे. ಸೊ ನೀನು ಸುಮ್ಮನೆ ನೀನು ದೇವ್ರನ್ನ ನಂಬು ಅಂತಿದ್ದಾರೆ, ಹನುಮಾನ್ನ ಹನುಮಾನ್ಜಿನ ನಂಬು. ಸೊ ಅಫ್ಕೋರ್ಸ್ ನೀವು ನಂಬಿದ್ದೀರಾ, ಅರ್ಥ ಆಯ್ತಾ? ಸೊ ಅದಕ್ಕೋಸ್ಕರನೇ ಇಲ್ಲಿ ಕನ್ಫರ್ಮ್ ಮಾಡ್ತಾ ಇದ್ದಾರೆ, ನೀವು ನಂಬಿರೋ ದೇವರು, ನೀವು ನಂಬಿರೋದು ಹನುಮಾನ್ಜಿ ಅಂತಲೇ ಹೇಳ್ತಾ ಇದ್ದಾರೆ, ಆಯಿತಾ? ಸೊ ಅವ್ರು ನಿಮ್ಮ ಕೈ ಬಿಡೋದಿಲ್ಲ, ಖಂಡಿತ ಕೈ ಹಿಡಿದು ಕಾಪಾಡ್ತಾರೆ. ಜೊತೆಗೆ ವಿಶ್ವಾಸ್ ಬನಾಯೇ ರಖೋ ಅಂದರೆ ನಂಬಿಕೆ ತೆಗಿ ಬಿಡಬೇಡ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ. ಇನ್ನು ಮೂರು ತಿಂಗಳೊಳಗೆ ನಿನ್ನ ಜೀವನದಿಂದ ಎಲ್ಲ ಸಂಕಷ್ಟಗಳು, ಎಲ್ಲ ಕಷ್ಟಗಳನ್ನ ನಿವಾರಣೆ ಮಾಡ್ತಾರೆ, ಎಲ್ಲ ದೂರ ಮಾಡ್ತೀನಿ ಅಂತ ನಿಮಗೆ ವಿಶ್ವಾಸ ಕೊಡ್ತಾ ಇದ್ದಾರೆ. ವಿಶ್ವಾಸ ಇಡೀ ಅಷ್ಟೇ, ನಂಬಿಕೆ ಇಡೀ, ಹ್ಞೂ ಖಂಡಿತ ದೂರ ಮಾಡ್ತಾರೆ ಎಲ್ಲ, ಆಯಿತಾ? ಎಲ್ಲ ತೊಂದರೆಗಳನ್ನು ದೂರ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಓಕೆ ಫೈನ್, ನೆಕ್ಸ್ಟ್ ನೋಡೋಣ ಕಾರ್ಡು. ತೇರೆ ಭವಿಷ್ಯ ಕಿ ಯೋಜನಾಯೇ ಅಬ್ ಮೇ ಬನಾತಾ ಹೂ. ಅರೇ ಬಾಪ್ರೆ, ನೀನು ಬರೀ ಇವಾಗ ನಾಳೆ ಹೇಗೆ ಎಂಬ ಚಿಂತೆ ಮಾಡೋಕ್ಕೆ ಹೋಗಬೇಡ, ಅದು ನನ್ನ ಕೈಲಿದೆ ಇವಾಗ, ನಾನು ನಿನ್ನ ಭವಿಷ್ಯ ರೂಪಿಸ್ತಾ ಹೋಗ್ತೀನಿ, ನೋಡುವಂತೆ ಹೇಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ ಇದಷ್ಟು ಜನಕ್ಕೆ. ಅಪ್ನೆ ದಿಮಾಕ್ ಕಿ ನಹಿ ಅಬ್ ಹೃದಯ ಕಿ ಸುನ್. ಅಚ್ಚಾ, ಇವಾಗ ತಲೆಯಿಂದ ಉಪಯೋಗಿಸ್ಬೇಡ ಅಂತಿದ್ದಾರೆ. ಅಂದರೆ ದಿಮಾಕಿ, ದಿಮಾಕ್ ಅಂದರೆ ಸಿಕ್ಕಾಪಟ್ಟೆ ತಲೆ ಉಪಯೋಗಿಸಿ ಅಂದರೆ ಟೆನ್ಷನ್ ತಗೋಬೇಡ ಅಂತ ಯಾರಿಗೋ ಇಲ್ಲಿ. ಓಕೆ, ಒಂದು ನಿಮಿಷ. ತಲೆನೋವು ಜಾಸ್ತಿ ಕಾಣಿಸ್ತಾ ಇದೆ, ಅಂದರೆ ಭವಿಷ್ಯದ ಬಗ್ಗೆ ಹೇಗಪ್ಪ ಏನು ಅಂತಲೂ ಯೋಚನೆ ಮಾಡ್ತಾ ಇದ್ದೀರಾ ನೀವು ಅಂತ ಇಲ್ಲಿ ತೋರಿಸ್ತಾ ಇದ್ದಾರೆ. ಸೊ ತಲೆನೋವು ಎಲ್ಲ ಮಾಡ್ಕೋಬೇಡ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಮನಸ್ಸಿಂದ ಯೋಚನೆ ಮಾಡು. ಮನಸ್ಸಿಂದ ಅಂತಂದರೆ ಲೈಕ್ ಮನಸ್ಸಿನಲ್ಲೇ ದೇವರಿದ್ದಾರೆ, ಪರಮಾತ್ಮ ಇದ್ದಾರೆ, ಆಯಿತಾ? ಮೆಡಿಟೇಟ್ ಮಾಡಿ. ಇಲ್ಲಿ ಸ್ವಲ್ಪ ಜನ ಕಾಣ್ತಾ ಇದೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗ್ತಾ ಇದೆ ಅಂತ. ಖಂಡಿತ ಓಕೆ, ಸೊ ಖಂಡಿತ ಮೆಡಿಟೇಟ್ ಮಾಡಿ, ಆಯಿತಾ? ಮನಸ್ಸನ್ನ ಆದಷ್ಟು ಕೂಲಾಗಿ ಇಟ್ಕೊಳ್ಳಿ, ಯೋಚನೆ ಮಾಡೋಕ್ಕೆ ಹೋಗಬೇಡಿ ಜಾಸ್ತಿ, ಆಯಿತಾ? ದೇವರಿದ್ದಾರೆ, ನಂಬಿದ್ದೀರಾ ದೇವ್ರನ್ನ, ಬಟ್ ಆದ್ರೂ ಭಯ ಪಟ್ಕೋತಾ ಇದ್ದೀರಾ, ಭಯ ಪಟ್ಕೋಬೇಡ ಅಂತಿದ್ದಾರೆ. ಹ್ಞೂ ಅಪ್ನೆ ದಿಮಾಗ್ ಕಿ ನಹಿ ಅಬ್ ಹೃದಯ ಕಿ ಸುನ್, ಮೈ ವಹಿ ಸೆ ಮಾರ್ಗದರ್ಶನ್ ದೇತಾ ಹೂಂ. ಓಕೆ, ಸೊ ನೀನು ಮನಸ್ಸಿನಿಂದ ನಮ್ಮ ಯೋಚನೆ ಮಾಡು ಅಂತಿದ್ದಾರೆ. ಅಂದರೆ ಮನಸ್ಸಿನಲ್ಲಿ ಬಾಬಾ ನಿಮ್ಮ ವಿಶ್ವಾಸ ಯಾರಿದ್ದಾರೆ ಅವರು ನಿಮ್ಮಲ್ಲೇ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ, ಕನ್ಫರ್ಮ್ ಮಾಡ್ತಾ ಇದ್ದಾರೆ. ನಾನು ನಿನ್ನಲ್ಲೇ ಇದ್ದೀನಿ, ನಿನಗೆ ಅಲ್ಲಿಂದನೇ ಅಂದರೆ ನಿನ್ನ ನಿನಗೆ ಹಾಗೆ ಮಾರ್ಗದರ್ಶನ ಕೊಡ್ತಾ ಹೋಗ್ತೀನಿ, ಮುಂದೆ ಏನು ಮಾಡಬೇಕು, ಹೇಗೆ ನಡಿಬೇಕು ಅಂತ. ಸೊ ನೀನು ಟೆನ್ಷನ್ ತಗೋಬೇಡ ಅಂತ ಹೇಳ್ತಾ ಇದ್ದಾರಪ್ಪ. ಸೊ ನಿಮ್ಗೆ ಇಲ್ಲಿ ಸೈನ್ ಕೊಡ್ತಾ ಇರೋದು ಹೆಡ್ಡೇಕ್ ಅಂತಲೇ ಹೇಳ್ತಾ ಇದ್ದಾರೆ. ಓಕೆನಾ? ಯಾರಿಗೋ ಹೆಡ್ಡೇಕ್ ಆಗ್ತಾ ಇದೆ, ತುಂಬ ಸಿಕ್ಕಾಬಟ್ಟೆ ಸಿವಿಯರ್ ಹೆಡ್ಡೇಕ್ ಅಂತ ಹೇಳ್ತಾ ಇದ್ದಾರೆ. ಒಂದ್ಸಲ okay, severe headache, okay, B P ಒಂದ್ಸಲ ಚೆಕ್ ಮಾಡಿಸ್ಬೇಕು ಅಂತಲೂ ಹೇಳ್ತಾ ಇದ್ದಾರೆ. ಹ್ಞೂ ಬಿ ಪಿ ಚೆಕ್ ಮಾಡಿಸಿ ಯಾರಂತ ನೋಡಿ. ಹ್ಞೂ ಓಕೆ, ಇನ್ನೊಂದು ಕಾರ್ಡು. ತುಜೆ ಲಗ್ತಾ ಹೈ ತೇರಾ ಅಹಿತ್ ಹೋಗಾ ಅವ್ರ ಮೇ ಹೋನೆ ದೂಂಗಾ. ಅರೆ ವಾ, <laughs> ನಿಮ್ಗೆ ನಿನಗೆ ಅನಿಸುತ್ತಾ ನಿನಗೆ ಅನ್ಯಾಯ ಆಗುತ್ತೆ ಮತ್ತು ನಾನು ಅದನ್ನು ಆಗಕ್ಕೆ ಬಿಡ್ತೀನಿ ಅಂತ ಅಂತಿದ್ದಾರೆ. ಅರೆ ಬಾಪ್ರೆ. ಅಪ್ನೆ ಬಾಬಾ ಕಿ ಶಕ್ತಿಯೋ ಪರ್ ಪೂರಾ ವಿಶ್ವಾಸ ನಹೀ. <laughs> ನಿನಗೇನು ಬಾಬಾ ಮೇಲೆ ವಿಶ್ವಾಸ ಇಲ್ವಾ ಅಂತಿದ್ದಾರೆ. ಅಂದರೆ ನಿಮ್ಮ ಭಕ್ತಿ, ನಿಮ್ಮ ಶ್ರದ್ಧೆ ಯಾರ ಮೇಲಿದೆ? ನಿನಗೆ ಅನ್ಯಾಯ ಮಾಡೋರು ಮಾಡ್ತಾ ಇರ್ತಾರೆ, ನಾನು ಅನ್ಯಾಯ ಮಾಡೋಕ್ಕೆ ಬಿಟ್ಬಿಡ್ತೀನಾ? ನಿನಗೇನು ನಂಬಿಕೆನೇ ಇಲ್ವಾ ನನ್ನ ಮೇಲೆ ಅಂತಿದ್ದಾರೆ. ಹ್ಞೂ ಮೈ ಸಬ್ ಕರ್ ಸಕ್ತಾ ಹೂಂ, ತೇರಾ ಕುಚ್ ನಹಿ ಬಿಗಾಡೇಗಾ, ಡರ್ ಮತ್. ವಾವ್, ಎಲ್ಲ ಸರಿ ಮಾಡ್ತೀನಿ ನಾನು, ಎಲ್ಲ ಮಾಡಬಹುದು ನಾನು, ಏನೇನು ಮೇ ಸಬ್ ಕರ್ ಸಕ್ತಾ ಹೂಂ ಅಂತಿದ್ದಾರೆ. ಅಂದರೆ ನೀವು ಪ್ರಶ್ನೆ ಮಾಡ್ತಾ ಇದ್ರಿ, ನೀವು ಏನು ಪ್ರಶ್ನೆ? ನನಗೆ ಅನ್ಯಾಯ ಮಾಡಿದವ್ರಿಗೆ ಏನೂ ಶಿಕ್ಷೆ ಇಲ್ವಾ <laughs> ಅಂತ ಕೇಳಿಸ್ತಿದೆ. ಓಕೆ, ಹಾಂ, ನೀನು ಅನ್ಯಾಯ ಮಾಡಿದವ್ರು ಪರ ವಹಿಸ್ಕೋತಾ ಇದೆಯಾ ಅಂತ ನೀವು ಜಗಳ ಮಾಡ್ತಾ ಇದ್ದೀರಾ, ದೇವ್ರ ಹತ್ರ ಬೈತಾ ಇದ್ದೀರಾ, ಕೇಳಿಸ್ತಾ ಇದೆ. ನ್ಯಾಯ ಎಲ್ಲಿದೆ ಅಂತಿದ್ದೀರಾ. <laughs> ಸೊ ಅದಕ್ಕೆ ಓಕೆ, ಇದು ಅದಕ್ಕೇನೆ ಹೇಳ್ತಾ ಇದ್ದಾರೆ, ಏನು ನಿನಗೆ ಮಾಡೋಕ್ಕಾಗಲ್ಲ, ತೇರಾ ಕುಚ್ ನಹಿ ಬಿಗಾಡೇಗಾ ಡರ್ ಮತ್ ಅಂತಿದ್ದಾರೆ. ಡರ್ ಮತ್, ಓಕೆ, ಹೆದರ್ಕೋಬೇಡ, ಏನು ಯಾರು ಏನೂ ಮಾಡೋಕ್ಕಾಗಲ್ಲ, ನಾನಿದ್ದೀನಿ ಅಂತ.
ಓಕೆ, ಇಲ್ಲಿ ಒಂದಷ್ಟು ಜನಕ್ಕೆ ಬೆದರಿಕೆಗಳಿದೆ ಅಂತಲೂ ಹೇಳ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ನೀವು ಹೆದರ್ಕೊಂಡಂಗೆಲ್ಲ ಬೈ ಭಯ ಪಟ್ಕೊಂಡು ದೇವ್ರ ಮುಂದೆ ಆ ಥರ ನಿಂತಿದ್ದೀರಾ. ಸೊ ಅದಕ್ಕೆಲ್ಲ ಅದೆಲ್ಲ ಏನೂ ನಡೆಯಲ್ಲ, ಏನೂ ನಡೆಯಲ್ಲ, ಯಾರು ನಿನ್ನ ಏನೂ ತೊಂದರೆ ಮಾಡೋಕ್ಕಾಗಲ್ಲ, ಹೆದರ್ಕೋಬೇಡ, ಧೈರ್ಯವಾಗಿರು ಅಂತ ಆಶ್ ದೇವರು ಹೇಳ್ತಾ ಇದ್ದಾರಪ್ಪ. ನಿಮ್ಮ ಗುರು, ನಿಮ್ಮ ಶ್ರದ್ಧೆ, ನಿಮ್ಮ ಭಕ್ತಿ ಯಾರಲ್ಲಿದೆ ಅವರು ಹೇಳ್ತಾ ಇದ್ದಾರೆ. ಸರಿನಾ? ಓಕೆ, ಸೊ <laughs> ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much. ಇಲ್ಲಿ ತನಕ ನೋಡಿದ್ದೀರಾ, ಇಷ್ಟ ಆಗಿದೆ ಅಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much, ಖಂಡಿತ ಸಬ್ಸ್ಕ್ರೈಬ್ ಮಾಡಿ. Okay, thank you.